ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಎಸ್ ಎಸ್ ಎಲ್ ಸಿಯಲ್ಲಿ ಕೇವಲ ಐವತ್ತು, ಅರವತ್ತು, ಎಪ್ಪತ್ತು ಅಥವಾ ಜಸ್ಟ್ ಪಾಸಾದ ಅಭ್ಯರ್ಥಿಗಳು ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದರೆ ಕೇವಲ ಮೂರು ಲಕ್ಷ ರೂಪಾಯಿ ದುಡ್ಡನ್ನು ಕೊಡಿ, ನಾನು ನಿಮಗೆ ಜಾಬನ್ನು ಮಾಡಿಸ್ಕೊಡ್ತೀವಿ ಅಂತ ಹೊಸ ಅಪ್ಡೇಟ್ ಕೂಡ ಬಂದಿರ್ತದೆ. ಫಿಸಿಕಲ್ ಬಂದು ಏಪ್ರಿಲಲ್ಲಿ ನಡೀತಾವತ್ತ, ನಿಮ್ಮದು ಫಿಕ್ಸ್ ಜಾಬನ್ನು ಮಾಡಿಸ್ಕೊಡ್ತೀವಿ ಅಂತ ಈ ರೀತಿ ಹೊಸ ಅಪ್ಡೇಟ್ ಕೂಡ ಬಂದಿರುತ್ತೆ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಕರೆಗಳು ಬರ್ತಾ ಇದ್ದಾವಂತೆ ನೋಡ್ಕೊಂಬರೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಅಂಡ್ ಆಗಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ ಎಂಟುನೂರು ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ ಆರ್ ಆರ್ ಬಿ ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ ಮುನ್ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು ಎರಡುನೂರು ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ನಿಮಗೆಲ್ಲ ಈಗ ಗೊತ್ತಿರುವ ಹಾಗೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಪರೀಕ್ಷೆಯನ್ನು ಮಾಡಿಕೊಳ್ತೀವಿ ಅಂತೇಳಿ already K P T C ಎಲ್ನಿಂದ official ಆಗಿ ರಿಕ್ವೈರ್ಮೆಂಟ್ ಕೂಡ ಆಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲೂ ಆರು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಅರ್ಜಿಯನ್ನು ಸಲ್ಲಿಸಿದ್ದ ನೋಡಿ, ಈಗ ಅದೇ ರೀತಿ ಇಲ್ಲಿ ಕೊರೋನಾ ಬ್ಯಾಚ್ನಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಆಲ್ಮೋಸ್ಟ್ ಎಲ್ಲರದು ಕೂಡ ನೈಂಟಿ ಸ್ಕೋರ್ಗಿಂತ ಹೆಚ್ಚಿನ ಅಂಕಗಳು ಕೂಡ ಬಂದಿರ್ತಾವೆ. ಅದನ್ನು ಪರಿಗಣಿಸಿಕೊಂಡು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಈ ಹುದ್ದೆಗಳನ್ನು ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ರಿಕ್ವೈರ್ಮೆಂಟನ್ನು ಮಾಡೋದನ್ನು ರದ್ದು ಮಾಡಿ, ಇನ್ನು ಏನಿದ್ರು ನಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ಒಂದು ಇಲಾಖೆ ಪರೀಕ್ಷಾ ಪ್ರಾಧಿಕಾರಕ್ಕೆ ಪರೀಕ್ಷೆಯನ್ನು ನಡೆಸಲು ಕೊಟ್ಟು ಪರೀಕ್ಷೆ ಮುಖಾಂತರ ಇವರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಂತ ಸಾಕಷ್ಟು ರೀತಿಯಲ್ಲಿ ಈಗ ಆಲ್ರೆಡಿ ಹೋರಾಟಗಳು ಕೂಡ ನಡೆದು, ಅದಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿ ಕೂಡ ಕೇಸನ್ನು ಹಾಕಿದರು. ಇದು ಕೋರ್ಟ್ನಲ್ಲಿ ತೀರ್ಪಿನ ಕೊನೆ ಹಂತಕ್ಕೆ ಬಂದಿದ್ದೇ ತಡ, ನಮ್ಮ ಕರ್ನಾಟಕದಲ್ಲಿ ಸ್ಕ್ಯಾಮರ್ಸ್ಗಳ ಹಾವಳಿ ತುಂಬಾ ಜೋರಾಗಿ ನಡೆದಿದೆ.
ಹೌದು ಸ್ನೇಹಿತರೆ, K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವೇನಾದರೂ ಅಪ್ಲಿಕೇಶನ್ನ ಹಾಕಿದ್ರಪ್ಪ ಅಂದ್ರೆ ನಿಮ್ದು ಸ್ಕೋರು ನಲ್ವತ್ತಾಗಲಿ ಅಥವಾ ಐವತ್ತಾಗಲಿ ಎಪ್ಪತ್ತಾಗಲಿ ಅಥವಾ ಜಸ್ಟ್ ಪಾಸ್ ಆದರೆ ಸಾಕು, ನಮಗೆ ಮೂರು ಲಕ್ಷ ರೂಪಾಯಿ ಅಮೌಂಟ್ ಕೊಡಿ, ನಾವು ಎಕ್ಸಾಮನ್ನು ನಿಮ್ಮದೆಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತೇಳಿ ಈ ರೀತಿ ಅಭ್ಯರ್ಥಿಗಳಿಗೆ ಕಾಲ್ಗಳು ಕೂಡ ಬರ್ತಾ ಇದ್ದಾವೆ ಅಂತೇಳಿ ಸಾಕಷ್ಟು ಅಭ್ಯರ್ಥಿಗಳು ನಮಗೆ ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಅದೇ ರೀತಿ ಪರ್ಸ್ನಲ್ ಆಗಿ ಕೂಡ ಕಾಲ್ ಕೂಡ ಮಾಡಿದ್ದಾರೆ, ಅದೇ ರೀತಿ ಮೆಸೇಜನ್ನು ಕೂಡ ಮಾಡಿರ್ತಾರೆ. ಸ್ನೇಹಿತರೆ, ಈ ಈ ರೀತಿ ಕಾಲ್ಗಳು ಬಂದಾಗ ಯಾರೂ ಕೂಡ ಈ ರ ಈ ಅಂಥ ಅಭ್ಯರ್ಥಿಗಳದು ಏನಿರುತ್ತಲ್ಲ, ನೀವು ಐವತ್ತು ಅರವತ್ತು ಅಂಕಗಳನ್ನಾದವರು ಯಾರೂ ಕೂಡ ಇಂಥ ಅಭ್ಯ ಇವ್ರೇನು ಕಾಲ್ ಮಾಡಿರ್ತಾರಲ್ಲ ಸ್ಕ್ಯಾಮರ್ಸ್ಗಳು, ಸ್ಕ್ಯಾ ಕರೆಗಳಿಗೆ ಗಮನವನ್ನು ಕೊಟ್ಟು ನೀವು ಅಮೌಂಟನ್ನು ಅಥವಾ ರೊಕ್ಕವನ್ನು ನೀವು ಇಲ್ಲಿ ಕೊಡಕ್ಕೆ ಹೋಗ್ಬೇಡ್ರಿ. ನೀವೇನಾದರೂ ಎರಡು ಲಕ್ಷ ಮೂರು ಲಕ್ಷ ಒಂದು ಲಕ್ಷ ಅಮೌಂಟನ್ನು ಕೊಟ್ರಂದ್ರೆ ಆ ದುಡ್ಡು ನಿಮಗೆ ಯಾವುದೇ ಕಾರಣಕ್ಕೂ ಹೊಳ್ಳಿ ಬರುವುದಿಲ್ಲ. ಅದೇ ಬಂದು ಅದರಲ್ಲಿ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ದುಡ್ಡು ಕೊಟ್ಟು ಅಮೌಂಟನ್ನು ಕೊಟ್ಟು ನೀವು ಇಲ್ಲಿ ಹುದ್ದೆಗಳನ್ನು ಪಡೆದುಕೊಳ್ಳೋದು ಅಸಾಧ್ಯವಾದ ಮಾತು ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ಎಕ್ಸಾಮರ ನಡೀಲಿ ಅಥವಾ ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ನಡೆದರೂ ಕೂಡ ಇಲ್ಲಿ ಯಾವುದೇ ರೀತಿಯ ದುಡ್ಡಿಗೆ ಡೀಲ್ ಅಂತೂ ಆಗಲ್ಲ. ಇದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಕೇವಲ ಸ್ನೇಹಿತರೆ, ನಿಮ್ಮಿಂದ ಹಣವನ್ನು ಪಡೆದು ಅವರು ತಮ್ಮ ಬಿಸ್ನೆಸ್ಗೆ ಹಾಕ್ಕೊಂಡು ಅಥವಾ ನಿಮಗೆ ಸ್ಕ್ಯಾಮನ್ನು ಮಾಡಿ ಅಥವಾ ಎಸ್ಕೇಪ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಯಾವುದೇ ಕಾರಣಕ್ಕೂ ಈ ರೀತಿ ಕರೆಗಳು ಬಂದಾಗ ಯಾಮಾರಿ ಕೂಡ ನೀವು ಇಲ್ಲಿ ದುಡ್ಡನ್ನು ಕೊಡಕ್ಕೆ ಹೋಗಬೇಡಿ. ಏನಾದರೂ ಕೊಟ್ಟಿದ್ದೇ ನಿಜ ಆಯ್ತಪ್ಪ ಅಂದ್ರೆ ಆ ದುಡ್ಡು ನಿಮ್ಗೆ ಖಂಡಿತವಾಗಲೂ ವಾಪಸ್ ಬರುವುದಿಲ್ಲ. ಹಾಗಿದ್ರೆ ಏನೆಲ್ಲ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪ್ರೊಸೆಸ್ ಇರ್ತದ, ಯಾಕೆ ಈ ಹುದ್ದೆಗಳನ್ನು ದುಡ್ಡಿಗೆ ಡೀಲ್ ಆಗಲ್ಲ, ಯಾಕೆ ಕಾರಣಕ್ಕೆ ಆಗಲ್ಲಪ್ಪ ಅಂತ ಎಲ್ಲ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗ already K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇದಕ್ಕೆ ಈಗ ಕೇವಲ ಎಕ್ಸಾಮ್ ಥ್ರೂನ ರಿಕ್ವೈರ್ಮೆಂಟ್ ಆಗಲಿ ಅಥವಾ K P T C L ಸಂಬಂಧಿಸಿದಂತೆ ಏನೀಗ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೇ ಈಗ ನಿಮ್ಮದು ರಿಕ್ವೈರ್ಮೆಂಟ್ ಆಗುತ್ತೆ. ಹಾಗಿದ್ರೆ ನೆಕ್ಸ್ಟ್ ಫಿಸಿಕಲ್ ಕರೀತಾರತ್ತೆ ಅಂತ ಇದನ್ನು ನಾವು ಕೊನೆಯದಾಗಿ ಇಟ್ಟುಕೊಂಡು ಎಸ್ ಎಲ್ ಸಿ ಮೇಲೆ ಅಂಕಗಳ ಆಧಾರದ ಮೇಲೆ ಈಗ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಫೈವ್ ಲಿಸ್ಟನ್ನು ಬಿಡ್ತಾರಂತ ತೆಗೆದುಕೊಳ್ಳೋಣ ಸ್ನೇಹಿತರೆ. ಇದು ಒನ್ ರಷ್ಟು ಫೈವ್ ಲಿಸ್ಟ್ ಬಿಟ್ಟರೆ ಎಲ್ಲ ವೆಬ್ಸೈಟ್ನಾಗೂ ಕೂಡ ಇದು ಅವೈಲೇಬಲ್ ಇರ್ತದೆ. ಅದರಲ್ಲೂ K P T C L ಹುದ್ದೆಗಳಿಗೆ ಸಂಬಂಧಿಸಿದ K P T C L ಒಮ್ಮೆ ಏನಾದರೂ ಈ ಲಿಸ್ಟನ್ನು ಬಿಟ್ಟರೆ ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಇದು ಫೋನಿಗೆ ಈ ಲಿಸ್ಟ್ ಕೂಡ ಹೋಗ್ತದೆ. ಅದು ಯಾವ ಲಿಸ್ಟ್ ಹೋಗುತ್ತಪ್ಪ ಅಂದ್ರೆ ಈಗ ಎಲ್ಲರದು ಕೂಡ ಸ್ಮಾರ್ಟ್ ಫೋನ್ ಇರ್ತದೆ, ಎಲ್ಲರಿಗೂ ನಿಮ್ಗೆ ಗೊತ್ತಿರೋ ಹಾಗೆ.
ಕೆ ಪಿ ಟಿ ಸಿ ಎಲ್ಲಿಂದ ಅಫಿಷಿಯಲ್ ಆಗಿ ಒನ್ ರಷ್ಟು ಫೈವ್ ಲಿಸ್ಟ್ ಏನಾದ್ರು ಪ್ರಕಟವಾದ್ರೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಟೆಲಿಗ್ರಾಮಲ್ಲೂ ಕೂಡ ಆ ಲಿಸ್ಟ್ ಅವೈಲೇಬಲ್ ಇರ್ತದೆ. ಅದೇ ರೀತಿ ಒಬ್ಬ ಅಭ್ಯರ್ಥಿಗೆ ಏನಾದರೂ ಆ ಲಿಸ್ಟ್ ಸಿಕ್ತಂದ್ರೆ ತನ್ನ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಕಳಿಸ್ತಾನೆ.
ದುಡ್ಡನ್ನು ಕೊಟ್ಟು ನಾವು ಈ ಹುದ್ದೆಗಳನ್ನ ಪಡೆದುಕೊಳ್ತೀವಿ ಅಂತ ಅದು ಖಂಡಿತವಾಗಲೂ ಅಸಾಧ್ಯವಾಗಿದ್ದು. ಯಾಕಪ್ಪ ಅಂದ್ರೆ ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನೀವು ಎಷ್ಟೇ ಅಂಕ ತೆಗೆದುಕೊಂಡಿದ್ರು ಕೂಡ ಇಲ್ಲಿ ಒನ್ ರಷ್ಟು ಫೈವ್ ಅಂದ್ರೆ ಇಲ್ಲಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಇಂಟು ಐದು ಅಂದ್ರೆ ಒಟ್ಟು ಇಷ್ಟಂದ್ರೆ ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳನ್ನಂತೇಳಿ K P T C L ವತಿಯಂತ್ರ ಲಿಸ್ಟನ್ನು ಕರೀತಾರೆ. ಅದರಲ್ಲಿ ಎಷ್ಟು ಪೋಸ್ಟ್ಗಳಿರ್ತಾವೆ, ಅದು ಎಷ್ಟೇ ಪೋಸ್ಟ್ ಇದ್ದರೂ ಕೂಡ ಒಂದು ಪೋಸ್ಟ್ ಇದ್ದರೂ ಕೂಡ ಅದಕ್ಕೆ ಇಂಟು ಐದು ಅಭ್ಯರ್ಥಿಗಳನ್ನ ಕರೀತಾರೆ. ಅದರಲ್ಲಿ ಹೆಚ್ಚಿನ ಅಂಕಗಳನ್ನ ತೆಗೆದುಕೊಂಡ ಅಭ್ಯರ್ಥಿಗಳನ್ನ ಇಲ್ಲಿ ಈ ಲಿಸ್ಟಿಗೆ ಕರೀತಾರೆ ಸ್ನೇಹಿತರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಐವತ್ತು ಅರವತ್ತು ನಲವತ್ತು ನೀವು ಜಸ್ಟ್ ಪಾಸ್ ಆದ ಅಭ್ಯರ್ಥಿಗಳಿಗೆ ಒನ್ ರಷ್ಟು ಪಾಯಿಗೆ ಕೂಡ ನೀವು ಆಯ್ಕೆ ಆಗಲ್ಲ. ಇನ್ನು ದುಡ್ಡು ಕೊಟ್ಟರೆ ಐದು ಈ ಒನ್ ರಷ್ಟು ಪೈಗೆ ಆಯ್ಕೆ ಅಲ್ಲರ ಏನೋ ಜಾಬ್ಗೆ ಯಾವ ರೀತಿ ಆಯ್ಕೆ ಹಾಕಿರಂತ ನೀವು ಕೂಡ ಒಮ್ಮೆ ಸಾರಿ ಥಿಂಕ್ ಮಾಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ದುಡ್ಡನ್ನು ಕೊಟ್ಟು ಕಳೆದುಕೊಳ್ಳೋಕೆ ಹೋಗಬೇಡ್ರಿ. ಸ್ಕ್ಯಾಮ್ ಮಾಡೋಕ್ಕಾಗಿ ನಿಮಗೆ ಇಲ್ಲಿ ಈ ರೀತಿ ಹೇಳ್ತಿರ್ತಾರೆ. ಇಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರಿಕ್ವೈರ್ಮೆಂಟ್ ಅವು ಬಂದು ಬಹಳ ಅಚ್ಚುಕಟ್ಟಾಗಿ ನಡೀತಾವೆ, ಯಾವುದೇ ರೀತಿ ಅಕ್ರಮಕ್ಕೆ ಒಳಗಲ್ಲ. ಅಕ್ರಮಕ್ಕೆ ಏನಾದರೂ ಒಳಗಾಗಿವೆ ಅಂತ ಒಂದು ಸ್ವಲ್ಪ ಮಾಹಿತಿ ಸಿಕ್ಕರೂ ಕೂಡ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆ ರಿಕ್ವೈರ್ಮೆಂಟನ್ನು ಸ್ಟೇ ಇಡಿಸ್ತಾರೆ. ಏನೆಲ್ಲ ಆ ಅಕ್ರಮ ಆಗಿದೆ ಅದು ಬಯಲಿಗೆ ಬರೋವರೆಗೂ ಕೂಡ ನಮ್ಮ ಇಲಾಖೆ, ನಮ್ಮ ಕ ವಿದ್ಯಾರ್ಥಿಗಳ ಸಂಘದಿಂದ ಕಾಂತಕುಮಾರ್ ಸರ್ ಆಗಲಿ ಅವ್ರ ಜೊತೆ ಇರೋ ಸ್ಟೂಡೆಂಟ್ ಆಗಲಿ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಅದಕ್ಕಾಗಿ ಯಾರೂ ಕೂಡ ಈ ರೀತಿ ದುಡ್ಡುಗಳನ್ನ ಕೊಟ್ಟು ಯಾಮಾರಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಲ್ಲ. ಯಾಕಪ್ಪ ಅಂದ್ರೆ ಒನ್ ರಷ್ಟು ಪಾಯ್ ಲಿಸ್ಟ್ ಬಿಟ್ಟಾಗ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡಿಕೊಳ್ತಾರೆ, ನಂದು ಲಿಸ್ಟ್ನಲ್ಲಿ ಇದೆಯಾ ಅಥವಾ ಇಲ್ವಾ ಅಂತೇಳಿ. ಇಲ್ಲಿ ನಿಮ್ದೀಗ ಈಗ ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ ನೋಡ್ರಿ. ಇಲ್ಲಿ ಒಬ್ಬ ತೊಂಬತ್ತಾದ ಅಭ್ಯರ್ಥಿದು ಒನ್ ರಷ್ಟು ಪಾಯಿಗೆ ಲಿಸ್ಟಿಗೆ ಬಂದಿಲ್ಲಪ್ಪ ಅಂದ ಅಂಥ ಕಾರಣದಾಗ ನಿಮ್ಮದು ಕೇವಲ ಐವತ್ತು ಅರವತ್ತು ಮಾಡಿದ ಅಭ್ಯರ್ಥಿದ ಲಿಸ್ಟಿಗೆ ಏನಾದರೂ ಬಂದಿತ್ತಂದ್ರೆ ಅಲ್ಲಿ ಎಲ್ಲರಿಗೂ ಕೂಡ ಸ್ಪಷ್ಟವಾಗಿ ತಿಳಿದು ಬಿಡ್ತದೆ, ಇದು ಸ್ಕ್ಯಾಮ್ ಆಗಿದೆ, ಇದನ್ನು ವಾಪಸ್ ಲಿಸ್ಟನ್ನು ಬಿಡಿಸ್ಬೇಕು, ರೋಸ್ಟರನ್ನು ಚೇಂಜ್ ಮಾಡಿಸ್ಬೇಕಂತೇಳಿ ಎಲ್ಲರೂ ಕೂಡ ನಮ್ಮ ಇಲಾಖೆ ಇದೆ, ಏನು KPTCL ಇಲಾಖೆ ಇದೆ, ಎಲ್ಲರಿಗೂ ಕೂಡ ಒತ್ತಾಯ ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ಅಥವಾ ಏನಾದರೂ ಗೊಂದಲ ಉಂಟಾಗಿದೆ, ಆ ಆ ಅಭ್ಯರ್ಥಿ ಏನಾದರೂ ದುಡ್ಡಿಗೆ ಕೊಟ್ಟು ಏನು ಡೀಲ್ ಆದರೂ ಮಾಡ್ಕೊಂಡಿದ್ನ ಅಂಥ ಅಭ್ಯರ್ಥಿ ಮೇಲೆ ಕೂಡ ಅಕ್ರಮ ಆಗಿದೆ ಅಂತೇಳಿ ಕೇಸನ್ನು ಹಾಕಿ ಇನ್ಯಾವುದೇ ಎಕ್ಸಾಮ್ಗೂ ಕೂಡ ಅರ್ಹತೆಯನ್ನು ಪಡೆಯೋದಿಲ್ಲ ಅಂತೇಳಿ ಕೂಡ ಇಲಾಖೆಯಂತ್ರನೇ ಅವರಿಗೆ ಶಿಕ್ಷಣ ಕೊಡುವ ರೀತಿ ಮಾಡ್ತಾರೆ. ಅದಕ್ಕಾಗಿ ಯಾರೂ ಕೂಡ ಈ ರೀತಿ ದುಡ್ಡನ್ನು ಕೊಟ್ಟು ಯಾಮಾರಕ್ಕೆ ಹೋಗಬೇಡ್ರಿ. ಯಾವುದೂ ಕೂಡ ಇಲ್ಲಿ ಇಲಾಖೆಯ ರೀತಿಯಲ್ಲಿ ಯಾವ ರೀತಿ ಅಕ್ರಮ ಏನೂ ಆಗಲಾರ್ದ ಕೂಡ ಇಲ್ಲಿ ಇಲಾಖೆಯಲ್ಲಿ ಎಲ್ಲ ರಿಕ್ವೈರ್ಮೆಂಟ್ ಕೂಡ ನಡೀತಾವೆ. ಅದಕ್ಕಾಗಿ ಆದಷ್ಟು ಏನಿಲ್ಲ, ಈಗ ಆಲ್ರೆಡಿ ನೀವು ನೋಡಿರ್ಬೋದು, ನಾವು ಕಟಾಪಿನ ವಿಡಿಯೋ ಕೂಡ ಮಾಡಿದ್ದೀವಿ. ಆ ಕಟಾಪಲ್ಲಿ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಎಷ್ಟೆಲ್ಲ ಕಟಾಪ್ ನಿಂದಿರ್ತದಂತ ಆಲ್ರೆಡಿ ವಿಡಿಯೋ ಮಾಡಿದ್ವಿ. ಇನ್ನೂ ಆದರೂ ನೀವು ಅದು ವಿಡಿಯೋ ನೋಡಿಲ್ಲ ಅಂದ್ರೆ ಆದಷ್ಟು ಕೂಡ ನೋಡ್ಕೊಂಬನ್ನಿ.
ಸ್ನೇಹಿತರೆ, ನೀವೇನಾದರೂ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೇವಲ ನಲವತ್ತು ಐವತ್ತು ಈ ರೀತಿ ಅಂಕಗಳನ್ನು ತೆಗೆದು ಅಥವಾ ಅರವತ್ತು ಎಪ್ಪತ್ತರವರೆಗೂ ಕೂಡ ನೀವೇನಾದರೂ ಅಂಕಗಳನ್ನು ತೆಗೆದುಕೊಂಡಿದ್ದರೆ ಆದಷ್ಟು ಈಗ ರೈಲ್ವೆ ಇಲಾಖೆಯಲ್ಲಿ ಕರೆದಿರುವ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ನ ಹಾಕಿ. ಯಾಕಪ್ಪ ಅಂದರೆ ಇಲ್ಲಿ ಐವತ್ತು ಅರವತ್ತು ಏನಾದರೂ ಸ್ಕೋರ್ ಆಗಿತ್ತಂದರೆ ಈ KPTCL ಹುದ್ದೆಗಳಿಗೆ ಯಾವುದೇ ರೀತಿ ಎಕ್ಸಾಮ್ ನಡೆಯಲ್ಲ ಅಂತ ಫಿಕ್ಸ್ ಆಯ್ತಪ್ಪ ಅಂದ್ರೆ ಅಂಥ ಕಾರಣದಲ್ಲಿ ನಿಮ್ಮದು ಒನ್ ರಷ್ಟು ಪಾಯಿಗೆ ನೀವು ಇಲ್ಲಿ ಆಯ್ಕೆ ಆಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹೇಳ್ತೀನಿ. ಇಲ್ಲಿ ಕೇವಲ ಐವತ್ತು ಅರವತ್ತು ಅಂಕ ನಿಮ್ದೇನಾದರೂ ಆಗಿತ್ತಪ್ಪ ಅಂದ್ರೆ ಅದರಲ್ಲೂ ನೀವೇನಾದರೂ ಅಂಗವಿಕಲ ಅಭ್ಯರ್ಥಿ ಇಲ್ಲದೇ ಇದ್ದರೆ ನಿಮ್ಮದು ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒನ್ ರಷ್ಟು ಪಾಯಿಗೆ ಆಯ್ಕೆ ಆಗಲ್ಲ. ಆದಷ್ಟು ಅದಕ್ಕಾಗಿ ಗ್ರೂಪ್ ಬಿಗೆ ಸಂಬಂಧಿಸಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಅದ. ಆದಷ್ಟು ಅಪ್ಲಿಕೇಶನ್ ಹಾಕೊಳ್ಳಿ. ಕೇವಲ ಎಸ್ ಎಸ್ ಎಲ್ ಸಿ ಮೇ S S L C pass ಆಗಿದ್ದರೆ ಸಾಕು, ನೀವು ಎಲ್ಲರೂ ಕೂಡ ಇಲ್ಲಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಇಲ್ಲಿ ಅಪ್ಲಿಕೇಶನ್ನ ಹಾಕೋಬೋದು. ಕೇವಲ S S L C level exam ಇರುತ್ತೆ, ಆರಾಮಾಗಿ ಕೂಡ ಇದನ್ನು ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ನಮ್ಮ ಕರ್ನಾಟಕ ಗೌರ್ಮೆಂಟಿಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೆ ಹೋಲಿಸಿದರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಹೆಚ್ಚಿನ ವೇತನ ಕೂಡ ಇರ್ತವೆ, ಅದೇ ರೀತಿ ಹೆಚ್ಚಿನ ಫೆಸಿಲಿಟಿ ಕೂಡ ಇರ್ತವೆ. ಆದಷ್ಟು ಈ K P T C L ಹುದ್ದೆಗಳನ್ನು ನಂಬ್ಕೊಂಡು ಕೂತವರು, ಅದರಲ್ಲಿ ಐವತ್ತು, ಅರವತ್ತು, ಎಪ್ಪತ್ತು ಅಂಕಗಿಂತ ಕಡಿಮೆ ಅಂಕ ಇದ್ದವ್ರು ಏನಿದ್ರಲ್ಲ, ಆದಷ್ಟು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕಲು ಕೊನೆಯ ದಿನಾಂಕ ಬಂದು ಫೆಬ್ರವರಿ ಇಪ್ಪತ್ತೆರಡು ಆಗಿರ್ತದೆ. ಆದಷ್ಟು ಬೇಗ ಹೋಗಿ ನಿಮ್ಮದು ಅಪ್ಲಿಕೇಶನ್ನ ಹಾಕಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಕಟಾಪಿನ ವಿಡಿಯೋ ಕೂಡ ಮಾಡ್ತೀವಿ. ಯಾರೂ ಕೂಡ ಊಹಾಪೋಹ ಮಾತುಗಳಿಗೆ ಬಲೆಯಾಗಿ ದುಡ್ಡನ್ನು ಕಳೆದುಕೊಳ್ಳಬೇಡ ಅಂಥೇಳಿ ತಮ್ಮಲ್ಲಿ ಕಳಕಳಿಯಂತ್ರ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ನಾವು ಈ ಹುದ್ದೆಗಳಿಗೆ ಫಿಸಿಕಲ್ ಯಾವಾಗ ಆಗ್ತಾವ, ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ಕೇಸ್ನಲ್ಲಿ ಏನಾದರೂ ಬದಲಾವಣೆ ಉಂಟಾತ, ಎಕ್ಸಾಮ್ ಅಥವಾ ಎಕ್ಸಾಮ್ ಆಗಲ್ಲ ಅಂತ ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಅಪ್ಡೇಟನ್ನು ಕೊಡ್ತೀವಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.